ತುಂಬ ಚೆನ್ನಾಗೈತೆ. ಅದು ಪಲಾವ್ ಕೊಟ್ಟಿದ್ದಾರೆ, ಕೇಸರಿ ಭಾತ್ ಕೊಟ್ಟಿದ್ದಾರೆ, ಮೊಸರು ಅನ್ನ ಕೊಟ್ಟಿದ್ದಾರೆ. ದೇವರು ಅವ್ರ ಮಕ್ಕಳು ಮರಿಗೆ ಚೆನ್ನಾಗೆ ಇದು ಮಾಡಲಿ ಸ್ವಾಮಿ, ಕಾಪಾಡಲಿ.
ಅನ್ನದಾನ ಮಹಾದಾನ, ಪುಣ್ಯ ಮಾಡಿರ್ಬೇಕು ಅನ್ನದಾನ ಮಾಡೋಕ್ಕೆ. ಯಾವಾಗ ಬರಲ್ಲ, ನಾವು ಬಿಡದಿ ಹತ್ರ ಇರೋದು, ಊರು ನಮ್ಮದು. ಬೆಳಗ್ಗೆ ಬಂದು ಏನು ತಿನ್ಕೊಂಬಂದಿರಲಿಲ್ಲ, ಇವಾಗ ತಿಂತಾ ಇದ್ದೀವಿ.
ಒಂದು ವಾರಕ್ಕೊಂದಪ್ಪ ಬರ್ತಾಯಿದ್ದೀವಿ ನಾವು ಇಲ್ಲಿಗೆ.
ಹೌದಾ? ಊಟ ಹೇಗಿದೆ ಅಂತ?
ಊಟ ಚೆನ್ನಾಗೈತೆ.
ಇವ್ರು ಕೊಡ್ತಾ ಇದಾರಲ್ಲ, ಇವ್ರಿಗೆ ಏನಂತ ಹೇಳ್ತೀರಾ ನೀವು?
70 ರೂಪಾಯಿ ಕೊಡಬೇಕು ಹೋಟ್ಲಲ್ಲಾದರೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಊಟ ಕೊಡ್ತಾರೆ.
ರಿಲೀವಿಂಗ್ ಹಂಗರ್ ಪ್ರೋಗ್ರಾಮ್ ಮಾಡ್ತಾ ಇರೋದು ಉದ್ದೇಶ ಏನಂದರೆ, ನಮ್ಮ ಲಯನ್ಸ್ ಕ್ಲಬ್ಬಿಂದ ಲಯನ್ಸ್ ಇಂಟರ್ನ್ಯಾಷನಲ್ಲು 1917ರಲ್ಲಿ ಪ್ರಾರಂಭವಾಗಿ 106 ವರ್ಷಗಳಲ್ಲಿ ಇಂದ 210 ದೇಶಗಳಲ್ಲಿ ಅತ್ಯಂತ ದೊಡ್ಡ ಸೇವಾ ಫಲಕಾರಿಯಾಗಿ ದುಡಿತದೆ. ಈ ಸಮಸ್ಯೆ ಅನೇಕ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಕೂಡ ಮಾಡ್ಕೊತಾ ಬರ್ತದೆ. ಅವುಗಳಲ್ಲಿ ಬಹಳ ಪ್ರಮುಖವಾದಂದರೆ ವಿಷನ್ನು, ಡಯಾಬಿಟಿಸು, ಮತ್ತು ಎನ್ವಿರಾನ್ಮೆಂಟು, ಯೂತು ಮತ್ತು ರಿಲೀವಿಂಗ್ the ಹಂಗರು. ಈ ರಿಲೀವಿಂಗ್ the hunger programme ನಮ್ಮ ಜಿಲ್ಲೆಯ 317 ಎಪ್ಪರ ಒಂದು ಪರ್ಮನೆಂಟ್ ಆಕ್ಟಿವಿಟೀಸು.
ಇದು ಡಿಸ್ಟಿಕ್ಕಿಗೆ ಯಾವುದೇ ರೀತಿ ಬರ್ಡನ್ ಆಗದೆ ಇರೋ ಹಾಗೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿವರೆಗೂ ಖರ್ಚಾಗ್ತಾ ಇದೆ. ಪ್ರತಿ ನಮ್ಮ ಸದಸ್ಯರೇ ಅದನ್ನೆಲ್ಲ ಆ ಖರ್ಚನ್ನು ಎಲ್ಲ ನಿಭಾಯಿಸ್ಕೊಂಡ್ಬರ್ತಾ ಇದ್ದಾರೆ.
ಇದು ಬೆಂಗಳೂರಿನ ಕೆಸಿ ಜನರಲ್ ಸರ್ಕಾರಿ ಆಸ್ಪತ್ರೆ. ಈ ಆಸ್ಪತ್ರೆಗೆ ದಿನಕ್ಕೆ ಸಾವಿರಾರು ಮಂದಿ ರೋಗಿಗಳು ಚಿಕಿತ್ಸೆಗಾಗಿ ಬರುತ್ತಾರೆ. ಹೀಗೆ ಬಂದ ರೋಗಿಗಳಿಗೆ ಆಸ್ಪತ್ರೆಯ ಕಡೆಯಿಂದ ಉಚಿತವಾಗಿ ಚಿಕಿತ್ಸೆ ನೀಡುತ್ತಾರೆ. ಹಾಗೆಯೇ ಇಲ್ಲಿ ದಾಖಲಾದ ರೋಗಿಗೆ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಸಹ ಕೊಡುತ್ತಾರೆ. ಆದರೆ ಅವರನ್ನು ನೋಡಿಕೊಳ್ಳುವ ಬಂಧುಗಳಿಗೆ ಯಾವುದೇ ರೀತಿಯ ಸರ್ಕಾರಿ ಆಸ್ಪತ್ರೆಯ ಕಡೆಯಿಂದ ಊಟದ ವ್ಯವಸ್ಥೆ ಇರುವುದಿಲ್ಲ. ಅವರೆಲ್ಲ ಹೊರಗಿನ ಹೋಟೆಲ್ನಲ್ಲಿಯೇ ಊಟ ಮಾಡಬೇಕಾಗುತ್ತದೆ. ಇಂತಹ ರೋಗಿಗಳ ಬಂಧುಗಳಿಗೆ International Lions Association District 317 F ವತಿಯಿಂದ ಪ್ರತಿದಿನ ಕನಿಷ್ಠ 200 ಮಂದಿಗೆ ಊಟದ ವ್ಯವಸ್ಥೆ ಮಾಡಿರುತ್ತಾರೆ. ಇಂತಹ ಒಂದು ಮಹತ್ವದ ಯೋಜನೆಗೆ ಲಯನ್ಸ್ ಜಿಲ್ಲಾ ಗವರ್ನರ್ ಸಿಎಂ ನಾರಾಯಣಸ್ವಾಮಿ ಚಾಲನೆ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯು ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಪ್ರಪಂಚದಾದ್ಯಂತ ಮಾಡುತ್ತಿದೆ. ಅದರಲ್ಲಿ ಹಸಿದವರಿಗೆ ಊಟ ನೀಡುವ ಯೋಜನೆಯು ಒಂದಾಗಿದೆ ಎಂದರು. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾ ಲಯನ್ಸ್ ಸಂಸ್ಥೆಯು 4 ವರ್ಷದಿಂದ ಸತತವಾಗಿ ನಡೆಸಿಕೊಂಡು ಬಂದಿದೆ. ಇಂತಹ ಸೇವಾ ಕಾರ್ಯಕ್ಕೆ ಸಹಕಾರ ನೀಡುತ್ತಿರುವ ಕೆಸಿ ಜನರಲ್ ಆಸ್ಪತ್ರೆಯ ಪ್ರಮುಖ ವೈದ್ಯರಾದ ಡಾಕ್ಟರ್ ಇಂದಿರಾ ಕಬಾಡಿ, ಡಾಕ್ಟರ್ ಮೋಹನ್ ಹಾಗೂ ಡಾಕ್ಟರ್ ಅನುರಾಧ್ ಅವರನ್ನು ಸನ್ಮಾನಿಸಲಾಯಿತು.
ನಂತರ ಈ ಆಸ್ಪತ್ರೆಯಲ್ಲಿ ಹಗಲು ರಾತ್ರಿ ದುಡಿಯುತ್ತಿರುವ ನೌಕರರಿಗೆ ಅಜಿತ್ ಬಾಬು ಅವರ ಕಡೆಯಿಂದ ಕೊಡುಗೆಯ ರೂಪದಲ್ಲಿ ರೈನ್ಕೋಟ್ಗಳನ್ನು ವಿತರಿಸಲಾಯಿತು. ಈ ಸಂಪೂರ್ಣ ಕಾರ್ಯಕ್ರಮದ ಸಾರಥ್ಯ ವಹಿಸಿಕೊಂಡಿರುವ district coordinator relieving hunger P Venugopal ಅವರು ಪ್ರತಿದಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರ ಕುಂದುಕೊರತೆಗಳನ್ನು ಆಲಿಸಿ ಅವರುಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದ ರೀತಿಯಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿರುತ್ತಾರೆ.
The activity of your club under humanitarian service. So please cooperate and do the needful and find beneficiary. I request our district governor.
ಎಲ್ಲರೂ ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ ಹಾಗೂ ಇವತ್ತಿನ ಈ KC general ಆಸ್ಪತ್ರೆ ಚೀಫ್ ಗೆಸ್ಟ್ಗಳಾದ doctor Indira madam, doctor Mohan sir, doctor Anuradha madam ಮತ್ತು ಪ್ರಕಾಶ್ ಸರ್ಗೆ ಹೇಳಿದ್ವಿ, ಏನೋ ಕಾರ್ಯಕ್ರಮದಲ್ಲಿ ಅವ್ರಿಗೇನೋ ತುರ್ತು ಸಭೆ ಇದ್ದಿದ್ದರಿಂದ ಹೊರಗಡೆ ಹೋಗಿದ್ದಾರೆ. ಈ ವರ್ಷ ನನಗೆ ನಮ್ಮ ಗವರ್ನರು ಹಂಗರ್ ರಿಲೀವ್ ಪ್ರೋಗ್ರಾಮ್, ಈಗ ನಾನು ಇದು 4ನೇ ವರ್ಷ ನಾನು ಡಿಸ್ಟಿಕ್ ಚೇರ್ಮನ್ ಆಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿವರೆಗೂ ಖರ್ಚಾಗ್ತಾ ಇದೆ. ಪ್ರತಿ ನಮ್ಮ ಸದಸ್ಯರೇ ಅದನ್ನೆಲ್ಲ ಆ ಖರ್ಚನ್ನು ಎಲ್ಲ ನಿಭಾಯಿಸ್ಕೊಂಡ್ಬರ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾ ಇರ್ತಾರೆ ನೀವು ಭಾಳ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಿ ಅಂತ. ಭಾಳ ಚೆನ್ನಾಗಿ ನಮ್ಮ ಎಲ್ಲ ಕ್ಲಬ್ನ ಸದಸ್ಯರು ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಡಿಸ್ಟಿಕ್ ಪ್ರಾಜೆಕ್ಟ್ ಆದ್ದರಿಂದ ಇದು ಡಿಸ್ಟಿಕ್ಕಿಗೆ ಯಾವುದೇ ರೀತಿ ಬರ್ಡನ್ ಆಗದೆ ಇರೋ ಹಾಗೆ ಪ್ರತಿ ತಿಂಗಳು ನಮ್ಮ ರಾಜು ಸರ್ ಹೇಳ್ದಂಗೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿವರೆಗೂ ಖರ್ಚಾಗ್ತಾ ಇದೆ. ಪ್ರತಿ ನಮ್ಮ ಸದಸ್ಯರೇ ಅದನ್ನೆಲ್ಲ ಆ ಖರ್ಚನ್ನು ಎಲ್ಲ ನಿಭಾಯಿಸ್ಕೊಂಡ್ಬರ್ತಾ ಇದ್ದಾರೆ. ಸೊ ಅದೇ ಥರ ನಿಮ್ಮೆಲ್ಲರ ಸಹಕಾರ ಇದ್ದರೆ ಇಂಥ ಸರ್ವಿಸ್ಗಳನ್ನ ತುಂಬ ಚೆನ್ನಾಗಿ ನಾವು ಮಾಡ್ಕೊಂಬರ್ಬೋದು. ಅದರಲ್ಲಿ ಯಾವುದೇ ಜನರಲ್ ಆಸ್ಪತ್ರೆ ನಮ್ಮ ಡಾಕ್ಟ್ರುಗಳಾಗಲಿ ಇಲ್ಲಿನ ಎಲ್ಲ ಸಿಬ್ಬಂದಿ ನಮ್ಗೆ ಭಾಳ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಬೇರೆ ಎಲ್ಲಾದರೂ ಮಾಡ್ಬೋದು, ಅದೇನೋ ಮಲ್ಲೇಶ್ವರಮಲ್ಲೇ KC ಜನರಲಲ್ಲಿ ಮಾಡಬೇಕು ಅನ್ನೋದು ನಮಗೊಂದು ಆಸೆ. ಸೊ ಹಾಗಾಗಿ ಇಲ್ಲೇ ನಡ್ಸ್ಕೊಂಬರ್ತಾ ಇದ್ದೀವಿ. ಸೊ ಈ ವರ್ಷ ನನಗೆ ಜೊತೆಯಾಗಿ ನಮ್ಮ ಗವರ್ನರ್ ಸಾಹೇಬರು ಲಯನ್ ಸನತ್ ಅವರು ಮತ್ತು ಲಯನ್ ಶ್ರೀಧರ್ ಅವ್ರನ್ನ ನನಗೆ ಕೊಟ್ಟ ಅವ್ರ ಸಹಕಾರ ನಮಗೆ ಬಹಳ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹಾಸ್ಪಿಟ್ಲ್ ಜೊತೆಗೆ ಇಲ್ಲಿನ ಬೇರೆ ಯಾವುದೇ ರೀತಿ ಸೇವೆಗಳಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ನಮ್ಮ ಡಾಕ್ಟರ್ಸ್ಗೆ ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ಇವತ್ತಿನ ಬಂದು ಎಲ್ಲದಕ್ಕೂ ಎಲ್ಲರೂ ಸಹಕಾರ ಕೊಟ್ಟಿರೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you.
ನೀವು ಹೊರಗಡೆ ಹೋಗ್ಬೇಕು ಮೇಡಮ್, ಟೇಪ್ ಕಟ್.
Thank you doctor. Thank you. Thank you.
KC general ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಜ್ಯೋತಿ ಅಂತ. ಇಲ್ಲಿ ಬರೋ ಆಸ್ಪತ್ರೆಯ ವತಿಯಿಂದನೇ ಊಟದ ವ್ಯವಸ್ಥೆ ಇರುತ್ತೆ. ಆದರೆ ಇಲ್ಲಿ ರೋಗಿಗಳನ್ನ ನೋಡ್ಕೊಳ್ಳೋ ಅಂಥ ಅಟೆಂಡರ್ಗಳಿಗೆ, ಅಂದರೆ ಸಂಬಂಧಿಕರಿಗೆ ದೂರದಿಂದ ಬಂದಿರ್ತಾರೆ. ಅವರಿಗೆ ಊಟದ ವ್ಯವಸ್ಥೆ ಅಂತಂದರೆ ಕಡು ಬಡವರಾಗಿರೋದ್ರಿಂದ ನಮ್ಮ ಹೋಟ್ಲಿಗೆ ಹೋಗಿ ತಿನ್ನೋ ಪರಿಸ್ಥಿತಿ ಇರೋದಿಲ್ಲ ಕೆಲವರಿಗೆ. ಲಯನ್ಸ್ ಕ್ಲಬ್ ಅವರು ಒಂದು ಒಳ್ಳೆ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಮತ್ತು ಈ ಆಸ್ಪತ್ರೆಗೆ RO ವಾಟರ್ದ ಫಿಲ್ಟ್ರ್ ಕೂಡ 4 ರೋಗಿಗಳ ಉಪಯೋಗಿಸೋದಕ್ಕೆ ಕುಡಿಯೋ ನೀರನ್ನು ಕೊಟ್ಟಿದ್ದಾರೆ. ಇವ್ರ ನಮ್ಮ ಕಡೆಯಿಂದ ಅವರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದನ ಅರ್ಪಿಸೋದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ಒಂದು ರಿಲೀವಿಂಗ್ ಹಂಗರ್ ಪ್ರೋಗ್ರಾಮ್ ಮಾಡ್ತಾ ಇರೋದು ಉದ್ದೇಶ ಏನಂದರೆ, ನಮ್ಮ ಲಯನ್ಸ್ ಕ್ಲಬ್ಬಿಂದ ಲಯನ್ಸ್ ಇಂಟರ್ನ್ಯಾಷನಲ್ಲು 1917ರಲ್ಲಿ ಪ್ರಾರಂಭವಾಗಿ 106 ವರ್ಷಗಳಲ್ಲಿ ಇಂದ 210 ದೇಶಗಳಲ್ಲಿ ಅತ್ಯಂತ ದೊಡ್ಡ ಸೇವಾ ಫಲಕಾರಿಯಾಗಿ ದುಡಿತದೆ. ಈ ಸಮಸ್ಯೆ ಅನೇಕ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಕೂಡ ಮಾಡ್ಕೊತಾ ಬರ್ತದೆ. ಅವುಗಳಲ್ಲಿ ಬಹಳ ಪ್ರಮುಖವಾದಂದರೆ ವಿಷನ್ನು, ಡಯಾಬಿಟಿಸು, ಮತ್ತು ಎನ್ವಿರಾನ್ಮೆಂಟು, ಯೂತು ಮತ್ತು ರಿಲೀವಿಂಗ್ the ಹಂಗರು. ಈ ರಿಲೀವಿಂಗ್ the hunger programme ನಮ್ಮ ಜಿಲ್ಲೆಯ 317 ಎಪ್ಪರ ಒಂದು ಪರ್ಮನೆಂಟ್ ಆಕ್ಟಿವಿಟೀಸು. ಈ ಆಕ್ಟಿವಿಟೀಸನ್ನು ನಾವು ಸುಮಾರು 4 ವರ್ಷಗಳಿಂದ ಸತತವಾಗಿ ನಾವು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ನಾವು 360 ದಿವಸ, 65 ದಿವಸವನ್ನು ಪ್ರತಿ ಇಲ್ಲಿ ಬಂದಿರಕ್ಕಂಥ ಪೇಷಂಟ್ಗೆ ಹಾಸ್ಪಿಟ್ಲಲ್ಲಿ ಊಟ ಕೊಡ್ತಾರೆ. ಹಾಸ್ಪಿಟ್ಲಲ್ಲಿ ಪೇಷಂಟ್ ನೋಡ್ಕೊಳ್ಳೋವಂಥ ಅಟೆಂಡೆಂಟ್ ಬಂದಿರ್ತಾರಲ್ಲ, ಅವ್ರಿಗಲ್ಲಿ ಊಟ ಕೊಡೋದಿಲ್ಲ. ಅವ್ರಿಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಸುಮಾರು 4 ವರ್ಷಗಳಿಂದ ಸತತವಾಗಿ ಮಾಡ್ಕೊತ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಲಯನ್ಸ್ನು ಕೂಡ ಭಾಗಿಯಾಗಿದ್ದಾರೆ. ಇದರಲ್ಲಿ ಈ ದಿವಸ ಈ ನಮ್ಮ ರಿಲೀವಿಂಗ್ ಹಂಗರ್ ಕೋಆರ್ಡಿನೇಟರ್ ಆದಂಥ ವೇಣುಗೋಪಾಲ್ ಅವರು ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಬಂದಿದ್ದಾರೆ ಸುಮಾರು 4 ವರ್ಷಗಳಿಂದ. ಅವರ ಸಹಪಾಠಿಗಳಾಗಿ ಸನತ್ ಕುಮಾರ್ ಅವರು ಮತ್ತು ಶ್ರೀಧರ್ ಪರ್ಚೂರ್ ಅವರು ಕೂಡ ಇದ್ದಾರೆ. ಹಾಗಾಗಿ ಇವತ್ತು 4 ಕ್ಲಬ್ಗಳು ನಮಗೆ ಮುಂದೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಸಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಡಾಕ್ಟರ್ಸ್ ಡೇ ಆಗಿರೋದ್ರಿಂದ ನಾವು ಇವತ್ತೊಂದು 4 ಜನಕ್ಕೆ ಡಾಕ್ಟರ್ಗಳು ಕೂಡ ಹಾನರ್ ಮಾಡಿದ್ದೀವಿ. ಈ ಒಂದು ನಮ್ಮ ಸಿಗ್ನೇಚರ್ ಪ್ರಾಜೆಕ್ಟು ಡಿಸ್ಟ್ರಿಕ್ಟ್ 31 F ನಾವು ಮಾಡ್ತಾ ಇದ್ದೀವಿ ಸತತವಾಗಿ.
ಅನ್ನದಾನ ಮಹಾದಾನ, ಪುಣ್ಯ ಮಾಡಿರ್ಬೇಕು ಅನ್ನದಾನ ಮಾಡೋಕ್ಕೆ. ಯಾವಾಗ ಬರಲ್ಲ, ನಾವು ಬಿಡದಿ ಹತ್ರ ಇರೋದು, ಊರು ನಮ್ಮದು. ಬೆಳಗ್ಗೆ ಬಂದು ಏನು ತಿನ್ಕೊಂಬಂದಿರಲಿಲ್ಲ, ಇವಾಗ ತಿಂತಾ ಇದ್ದೀವಿ.
ಇದು ಹೇಗೆ ರುಚಿ ಆಗಿದೆಯಾ?
ಚೆನ್ನಾಗದೆ, ಚೆನ್ನಾಗದೆ.
ಒಂದು ವಾರಕ್ಕೊಂದಪ್ಪ ಬರ್ತಾಯಿದ್ದೀವಿ ನಾವು ಇಲ್ಲಿಗೆ, ಚೆನ್ನಾಗೈತೆ.
ಇವ್ರು ಕೊಡ್ತಾ ಇದಾರಲ್ಲ, ಇವ್ರಿಗೆ ಏನಂತ ಹೇಳ್ತೀರಾ ನೀವು?
70 ರೂಪಾಯಿ ಕೊಡಬೇಕು ಹೋಟ್ಲಲ್ಲಾದರೆ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಊಟ ಕೊಡ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ.
ತುಂಬ ಚೆನ್ನಾಗೈತೆ. ಅದು ಪಲಾವ್ ಕೊಟ್ಟಿದ್ದಾರೆ, ಕೇಸರಿ ಭಾತ್ ಕೊಟ್ಟಿದ್ದಾರೆ, ಮೊಸರು ಅನ್ನ ಕೊಟ್ಟಿದ್ದಾರೆ. ದೇವರು ಅವ್ರ ಮಕ್ಕಳು ಮರಿಗೆ ಚೆನ್ನಾಗಿ ಕಾಪಾಡಲಿ.